ಫಿಕ್ಸ್ ಸಂಸ್ಥೆಯ ವತಿಯಿಂದ ಕರುನಾಡು ಸಂಭ್ರಮ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕನ್ನಡ ನಾಡಿನ ಯುವಕರು ಸಂಸ್ಥೆಗಳನ್ನು ಕಟ್ಟಬೇಕು ಕನ್ನಡಿಗರಿಗೆ ಹೆಚ್ಚಿನ ಉದ್ಯೋಗ ಸಿಗಬೇಕು ಶ್ರೀ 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 ಡಾಕ್ಟರ್ ನಂಜಾವಧೂತ ಮಹಾಸ್ವಾಮೀಜಿ ಫಿಕ್ಸ್ ಸಂಸ್ಥೆಯ ವತಿಯಿಂದ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಕರುನಾಡ ಸಂಭ್ರಮ ಈ ಕಾರ್ಯಕ್ರಮ ಮತ್ತು ಸಂಸ್ಥೆಯಲ್ಲಿ ಉತ್ತಮ ಕಾರ್ಯನಿರ್ವಹಿಸಿದ ಮೂರು ಸಿಬ್ಬಂದಿಗಳಿಗೆ ಮೂರು ಬೈಕ್ಗಳನ್ನು ವಿತರಣೆ ಮಾಡಲಾಯಿತು ಶ್ರೀ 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 ನಂಜಾವಧೂತ ಮಹಾಸ್ವಾಮೀಜಿ ಅವರು ವಿದೇಶಿ ಕಂಪನಿಗಳ ಸರಿಸಮಾನವಾಗಿ ರಾಜ್ಯದ ಕನ್ನಡಿಗ ದೀಪುಗೌಡ ಅವರು ಸ್ಮಾರ್ಟ್ ಕ್ವಿಕ್ ಸಂಸ್ಥೆಯನ್ನು ಸ್ಥಾಪಿಸಿ ಸಾವಿರಾರು ಕನ್ನಡಿಗರಿಗೆ ಉದ್ಯೋಗವನ್ನು ನೀಡಿದ್ದಾರೆ ಪರೋಕ್ಷ ಮತ್ತು ಪ್ರತ್ಯಕ್ಷವಾಗಿ ಯುವ ಸಮುದಾಯದವರಿಗೆ ಕೆಲಸವನ್ನು ನೀಡಿದ್ದಾರೆ ಸ್ಪರ್ಧಾತ್ಮಕ ಯುಗದಲ್ಲಿ ಒಬ್ಬ ಕನ್ನಡಿಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆದಿರುವುದು ಹೆಮ್ಮೆಯ ವಿಷಯವಾಗಿದೆ ಕನ್ನಡ ನಾಡಿನ ಕನ್ನಡಿಗರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉದ್ಯೋಗ ಸಂಸ್ಥೆಗಳನ್ನು ಕಟ್ಟಬೇಕು ಕನ್ನಡಿಗರಿಗೆ ಹೆಚ್ಚಿನ ಉದ್ಯೋಗ ಲಭಿಸಬೇಕು ಎಂದು ಹೇಳಿದರು ದೀಪುಗೌಡ ಅವರು ಮಾತನಾಡಿ ಕನ್ನಡ ಭಾಷೆ ತಾಯಿ ಭಾಷೆ ಬೇರೆ ಭಾಷೆ ಕಲಿತರೂ ನಮ್ಮ ಮಾತೃಭಾಷೆಯನ್ನು ಮರೆಯುವಂತಿಲ್ಲ ಮಾತೃಭಾಷೆ ಮರೆತರೆ ಹೆತ್ತ ತಾಯಿಯನ್ನು ಮರೆತಂತೆ ನಮ್ಮ ಸ್ಮಾರ್ಟ್ ಕ್ಲಿಕ್ ಸಂಸ್ಥೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಕನ್ನಡಿಗರಿಗೆ ಉದ್ಯೋಗಾವಕಾಶ ನೀಡಲಾಗಿದೆ ಕನ್ನಡಿಗರಿಗೆ ಮೊದಲನೆಯ ಆದ್ಯತೆ ಇ ಕಾಮರ್ಸ್ ಸಂಸ್ಥೆಯಾಗಿದ್ದು ನಿರುದ್ಯೋಗ ನಿವಾರಣೆ ಮಾಡಬೇಕು ಎಂದು ಯುವ ಸಮುದಾಯಕ್ಕೆ ಉದ್ಯೋಗ ಸೃಷ್ಟಿ ಮಾಡಿ ಕೆಲಸ ನೀಡುತ್ತಿದ್ದೇವೆ ಸಂಸ್ಥೆಯಲ್ಲಿ ಉತ್ತಮ ಸೇವೆ ಸಲ್ಲಿಸಿರುವ ಆರು ನೌಕರರಿಗೆ ಎರಡು ಪಾಯಿಂಟ್ ಐದು ಲಕ್ಷ ರೂಪಾಯಿ ಬೆಲೆ ಬಾಳುವ ಬೈಕ್ ಮತ್ತು ನಾಲ್ಕು ಲಕ್ಷ ಮೌಲ್ಯ ಬಿಎಂಡಬ್ಲ್ಯೂ ಬೈಕ್ ಅನ್ನು ಉಡುಗೊರೆಯಾಗಿ ನೀಡಲಾಗಿದೆ ಎಂದು ಹೇಳಿದರು ಸಂಸ್ಥೆ ನಮ್ಮ ಕರ್ನಾಟಕದ ಒಂದು ಸಣ್ಣ ಹಳ್ಳಿಯಿಂದ ಬಂದಂಥ ಒಬ್ಬ ಪ್ರತಿಭಾವಂತ ಯುವಕ ನಮ್ಮ ದೀಪುಗೌಡರು ನಮ್ಮ ನಾಡಿನವರೇ ನಮ್ಮ ನಾಡಿನ ಜನಕ್ಕಾಗಿ ಏನಾದರೂ ಮಾಡಬೇಕು ಹಾಗೆ ಅಂತೇಳಿ ಸ್ಮಾರ್ಟ್ ಕ್ವಿಕ್ ಅನ್ನುವಂಥ ಒಂದು ಕಂಪನಿಯನ್ನು ಹುಟ್ಟಾಕಿ ಹೇಗೆ ಅಮೆಜಾನ್ ಮತ್ತು ಫ್ಲಿಪ್ಕಾರ್ಟ್ ಇವೆಲ್ಲ ಇದ್ದಾವೆ ಅವರಿಗೆ ಸ್ಪರ್ಧೆ ಕೊಡುವಂಥ ರೀತಿಯಲ್ಲಿ ಇವತ್ತು ದೇಶದ ಉದ್ಯೋಗಕ್ಕೂ ಬೆಳೆದಿರುವಂಥದ್ದು ಬಹಳ ಹೆಮ್ಮೆಯ ಸಂಗತಿ ಅದೇ ರೀತಿ ನಮ್ಮ ನಾಡಿನಲ್ಲೂ ಕೂಡ ಅದನ್ನು ಇನ್ನೂ ವಿಸ್ತರಣೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಎಲ್ರಿಗೂ ಪ್ರೋತ್ಸಾಹ ನೀಡುವಂಥ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ ಬಹಳ ಹೆಮ್ಮೆಯ ಸಂಗತಿ ಮುಂದಿನ ದಿನಗಳಲ್ಲಿ ಈ ಸಂಸ್ಥೆ ನಿಮಗೆಲ್ಲ ಗೊತ್ತಿರುವಂತೆ ಜಗತ್ತಿನ ಅವಶ್ಯಕತೆಗಳು ಬಹಳ ದೊಡ್ಡದು ಅದನ್ನು ಎಷ್ಟು ಜನ ಪೂರೈಸಿದ್ರೂ ಕೂಡ ಸಾಲದು ಹಾಗಾಗಿ ಜನಗಳ ಜೀವನ ಮಟ್ಟವನ್ನು ಸುಧಾರಿಸ್ಲಿಕ್ಕೆ ಉತ್ತಮಗೊಳಿಸಲಿಕ್ಕೆ ಈ ಸಂಸ್ಥೆ ಇನ್ನೂ ಹೆಚ್ಚು ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡಲಿ ಪಾಟ್ ಪಿಕ್ ಸಂಸ್ಥೆಯ ವತಿಯಿಂದ ಕರುನಾಡ ಸಂಭ್ರಮ ಅನ್ನೋ ಒಂದು ಕಾರ್ಯಕ್ರಮ ನಂಬಿಕೊಂಡಿದ್ದೀವಿ ಇವತ್ತು ನಮಗೆಲ್ಲ ಗೊತ್ತಿರೋ ಹಾಗೆ ನವೆಂಬರಲ್ಲಿ ನಾವು ಒಂದು ಕನ್ನಡ ಹಬ್ಬವನ್ನು ಆಚರಿಸ್ತೀವಿ ಹಾಗೆ ನಮ್ಮ ಒಂದು ಸಂಸ್ಥೆ ಮುಖಾಂತರ ಕರುನಾಡ ಸಂಭ್ರಮ ಅನ್ನೋ ಒಂದು ಕಾರ್ಯಕ್ರಮದ ಮುಖಾಂತರ ಇವತ್ತು ನಮ್ಮ ಒಂದು ಕರ್ನಾಟಕದಲ್ಲಿ ಅದರಲ್ಲೂ ಬೆಂಗಳೂರಲ್ಲಿ ಶುರುವಾದಂಥ ಒಂದು ಸಂಸ್ಥೆ ಇವತ್ತು ಭಾರತದಾದ್ಯಂತ ನಾವು ಕಾರ್ಯನಿರ್ವಹಿಸ್ತಾ ಇದ್ವಿ ಇವತ್ತೊಂದು ನಾವು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿದ್ದೀವಿ ನಾವು ಕರ್ನಾಟಕದಲ್ಲಿ ಇದ್ದು ನಮಗೆ ಎಲ್ಲೋ ಒಂದು ಕಡೆ ನಮ್ಮ ನೆಲ ನಮ್ಮ ಜಲ ನಮ್ಮ ಭಾಷೆ ಮೇಲೆ ನಮಗೆ ಕೂಡ ಭಾಳ ಅಭಿಮಾನ ಇದೆ ಹಾಗಾಗಿ ಒಂದು ಕನ್ನಡ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ ನಮ್ಮ ಸಂಸ್ಥೆ ಎಲ್ಲ ಗ್ರಾಹಕರುಗಳು ನಮ್ಮ ಸಂಸ್ಥೆಯ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರೋಂಥ ಎಲ್ಲ ವ್ಯಕ್ತಿಗಳು ಸೇರಿ ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ ಇದರಲ್ಲಿ ನಮ್ಮ ಕನ್ನಡ ಚಲನಚಿತ್ರ ರಂಗದ ಖ್ಯಾತ ಸಾಹಿತಿಗಳು ಚಲನಚಿತ್ರ ಗೀತ ರಚನಾಕಾರರು ಕವಿರಾಜ್ ಅವರು ಹಾಗೆ ಫ್ಲೈಯಿಂಗ್ ಕಿಂಗ್ ಮಂಜು ಹಾಗೆ ಸಹ ಕಲಾವಿದರು ಹಾಗೆ ಸಾಕಷ್ಟು ಸಿನಿಮಾ ಸೆಲೆಬ್ರಿಟಿಗಳರೆಲ್ಲ ಭಾಗವಹಿಸಿದ್ದಾರೆ ತುಂಬ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಬರ್ತಾ ಇದೆ ಹಾಗೆ ನಮ್ಮ ಒಂದು ಸಂಸ್ಥೆಯ ಉದ್ದೇಶ ಏನು ಅಂತೇಳಿದ್ರೆ ಈಗ ನಾವೆಲ್ಲ ಬೇರೆ ಬೇರೆ ಒಂದು ಸಂಸ್ಥೆಗಳಲ್ಲಿ ಅಂದರೆ ಒಂದು ಕಂಪ್ನಿಗಳಲ್ಲಿ ನಾವು ಪ್ರತಿದಿನ ಸಾವಿರಾರು ವಸ್ತುಗಳನ್ನ ಕರ್ಚೆ ಏನೋ ಪರ್ಚೇಸ್ ಮಾಡ್ತಾ ಇರ್ತೀವಿ ಅಂದರೆ ಖರೀದಿ ಮಾಡ್ತಾ ಇರ್ತೀವಿ ಅಲ್ಲಿ ನಮಗೆ ಯಾವುದೇ ಥರ ಒಂದು ರಿಟರ್ನ್ಸ್ ಅಂತ ನಾವು ಕ್ಯಾಶ್ ಬ್ಯಾಕ್ ಅಂತ ಹೇಳ್ತೀವಿ ಯಾವುದೋ ಒನ್ ಟೈಮಲ್ಲಿ ನಮಗೆ ಕೊಡ್ತಾರೆ ಆದರೆ ಅದು ನಮಗೆ ರೆಗ್ಯುಲರ್ ಆಗಿ ಸಿಗೋದಿಲ್ಲ ನಮ್ಮ ಒಂದು ಸಂಸ್ಥೆಯ ಒಂದು ಸ್ಪೆಷಾಲಿಟಿ ಏನಂತ ಹೇಳಿದ್ರೆ ಒಂದು ಒಬ್ಬ ಗ್ರಾಹಕ ನಮ್ಮ ಸಂಸ್ಥೆಯ ಮುಖಾಂತರ ಒಂದು ಸರಿ ಅವರು ಖರೀದಿ ಮಾಡೋಕ್ಕೆ ಶುರು ಮಾಡಿದ್ರೆ ಅವರು ಪ್ರತಿ ಸರಿ ಎಷ್ಟೇ ಬಾರಿ ನಮ್ಮಲ್ಲಿ ಒಂದು ಯಾವುದೇ ಒಂದು ವಸ್ತುಗಳನ್ನ ಖರೀದಿ ಮಾಡಿದ್ರೆ ಅವರಿಗೆ ಒಂದು ಖರೀದಿ ಮೇಲೆ ಅವ್ರಿಗೆ ನಿರಂತರವಾಗಿ ಕ್ಯಾಶ್ ಬ್ಯಾಕ್ ಸಿಗ್ತಾ ಹೋಗುತ್ತೆ ಅವರಿಗೆ ಬೇಕಾದಂಥ ವಸ್ತುಗಳು ಬೇಕಾದಂಥ ಬ್ರ್ಯಾಂಡ್ಗಳು ಯಾವುದೆಲ್ಲ ಅವೈಲಬಿಲಿಟಿ ಇರುತ್ತೆ ಹೊರಗಡೆ ಆ ಎಲ್ಲ ವಸ್ತುಗಳು ಸಿಗುತ್ತೆ ಅದೇ ಥರ ಸರ್ವೀಸಸ್ಗಳು ಕೂಡ ನಮ್ಮಲ್ಲಿದೆ ಈಗ ಬಿಲ್ ಪೇಮೆಂಟ್ಸ್ಗಳಿರ್ಬೋದು ಮೊಬೈಲ್ ಬಿಲ್ ಇರ್ಬೋದು ಪೋಸ್ಟ್ ಪೇಯ್ಡ್ ಬಿಲ್ ಇರ್ಬೋದು ಎಲೆಕ್ಟ್ರಿಸಿಟಿ ಬಿಲ್ ಇರ್ಬೋದು ಈ ಥರ ಸಾಕಷ್ಟು ಸರ್ ಸರ್ವಿಸ್ಗಳು ಕೂಡ ಅದ್ರ ಮೇಲೂ ಕೂಡ ಪ್ರತಿ ಸರಿ ಅವರು ಪರ್ಚೇಸ್ ಮಾಡಿದಾಗ ಪ್ರತಿ ಸರಿ ಸರ್ವಿಸ್ನ ಯೂಸ್ ಮಾಡಿದಾಗ ಕ್ಯಾಶ್ ಬ್ಯಾಕ್ ಸಿಗ್ತಾ ಹೋಗುತ್ತೆ ನಮ್ಮ ಸಂಸ್ಥೆಯ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ ಇವತ್ತು ನಿಮಗೆಲ್ಲ ಗೊತ್ತಿರೋ ಹಾಗೆ ಅನ್ಎಂಪ್ಲಾಯ್ಮೆಂಟು ತುಂಬ ಇದೆ ಇವತ್ತು ತುಂಬ ಜನ ಎಜುಕೇಟೆಡ್ ವ್ಯಕ್ತಿಗಳು ಬರ್ತಾ ಇದ್ದಾರೆ ಬಟ್ ಅವರಿಗೆ ಯಾವುದೇ ಥರ ಒಂದು ಅವಕಾಶಗಳು ಸಿಗ್ತಾ ಇಲ್ಲ ಸೊ ಅವಕಾಶಗಳು ಸಿಗದಿದ್ದಾಗ ಎಲ್ಲೋ ಒಂದು ಕಡೆ ಬೇರೆ ಬೇರೆ ದಾರಿಗಳನ್ನ ಹಿಡಿತಾರೆ ದುಡ್ಡಿನ ಅವಶ್ಯಕತೆ ಇರುತ್ತೆ ಯಾಕೆಂದರೆ ಇವತ್ತು ನಾವು ನೋಡ್ತಾ ಇದ್ದೀವಿ ಇವತ್ತು ಯಂಗ್ಸ್ಟರ್ಸು ತುಂಬ ಅಂದರೆ ಯುವ ಪೀಳಿಗೆ ತುಂಬ ಜನ ಇದಾರೆ ನಮ್ಮಲ್ಲಿ ಎಲ್ರಿಗೂ ಕೂಡ ಒಂದು ಒಳ್ಳೆ ಅದ್ಭುತವಾದ ಅವಕಾಶ ಸಿಗ್ತಾ ಇಲ್ಲ ಅಂದರೆ ಅಂದರೆ ಅನ್ಎಂಪ್ಲಾಯ್ಮೆಂಟ್ ವ್ಯಕ್ತಿಗಳಿಗೆ ಅಂದರೆ ಯಾರಿದ್ದಾರೆ ಅವರಿಗೆ ಒಂದು ಅವಕಾಶನ ಕೊಡ್ಬೋದು ನಮ್ಮ ಒಂದು ಸಂಸ್ಥೆ ಮುಖಾಂತರ ಅವರು ಕೂಡ ಒಂದು ಪಾರ್ಟ್ ಟೈಮಲ್ಲಿ ನಮ್ಮಲ್ಲಿ ಒಂದು ಒಂದು ಬಿಸ್ನೆಸ್ಸನ್ನು ಮಾಡ್ಬೋದು ಇಲ್ಲಿ ಯಾವುದೇ ಥರ ಒಂದು ಇನ್ವೆಸ್ಟ್ಮೆಂಟ್ ಆಗಲಿ ಆ ಥರದ್ದಾಗಲಿ ಸ್ಕೀಮ್ ಆಗಲಿ ಅದು ಯಾವುದೂ ಅಲ್ಲ ನಮಗೆ ಬೇಕಾದಂಥ ವಸ್ತುಗಳನ್ನ ಪ್ರತಿದಿನ ನಾವು ಗ್ರಾಸರಿಸ್ ತೊಗೊಳ್ತೀವಿ ಬಟ್ಟೆ ತಗೊಳ್ತೀವಿ ಹಾಗೆ ಎಲೆಕ್ಟ್ರಾನಿಕ್ ವಸ್ತುಗಳನ್ನ ತಗೊಳ್ತೀವಿ ಈ ಥರ ಎಲ್ಲ ವಸ್ತುಗಳನ್ನ ಖರೀದಿ ಮಾಡಿದ್ರ ಮುಖಾಂತರ ಅವರಿಗೆ ಕೂಡ ಒಂದು ಕ್ಯಾಶ್ ಬ್ಯಾಕ್ ಸಿಗ್ತಾ ಹೋಗುತ್ತೆ ಸೊ ಈ ಒಂದು ನಿಟ್ಟಿನಲ್ಲಿ ಒಂದು ಅನ್ಎಂಪ್ಲಾಯ್ಮೆಂಟ್ ಏನಿದ್ದಾರೆ ಅವರಿಗೆ ಒಂದು ಯುವಕರಿಗೆ ಒಂದು ಸಹಾಯ ಮಾಡಬೇಕು ನಮ್ಮ ದೇಶಕ್ಕೆ ನಾವು ಏನಾದ್ರು ಒಂದು ಕೊಡುಗೆ ಕೊಡಬೇಕು ನಮ್ಮ ರಾಜ್ಯದ ಮುಖಾಂತರ ಶುರುವಾದಂಥ ಒಂದು ಸಂಸ್ಥೆ ತುಂಬ ದೊಡ್ಡ ಮಟ್ಟಕ್ಕೆ ತೊಗೊಂಡು ಹೋಗಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ